ಸರ್, ಇವತ್ತಿಂದ ಪ್ರತಾಪ್ ಸಿಂಹ ಒಬ್ಬರೇ ಅಲ್ಲ ಸರ್, ಇಡೀ ಬಿಜೆಪಿ ಅವರೇ ಸರ್ ದಲಿತ ನಾಯಕರು ಟಾರ್ಗೆಟ್ ಮಾಡ್ಕೊಂಡ್ ಬಂದಿದ್ದಾರೆ. ಈ ಕಡೆ ಎಲ್ಲ ಸರ್, ಗುಲ್ಬರ್ಗದಲ್ಲಿ ಸರ್ ನಮ್ಮ ಮಲ್ಲಿಕಾರ್ಜುನ್ ಸಾಹೇಬ್ರನ್ನೇ ಆಗಿರ್ಬೋದು, ನಮ್ಮ ಇಡೀ ಭಾರತದಲ್ಲಿ ಸರ್ ಹೇಳ್ತೀನಿ, ಮೋದಿಯಿಂದ ಹಿಡಿದು ಪ್ರತಿಯೊಬ್ಬ ಕಾರ್ಯಕರ್ತನಿಂದ ಸಹ ನಮ್ಮ ದಲಿತರ ನಾಯಕರನ್ನ ದೂಷಣೆ ಮಾಡ್ತಾನೆ ಬಂದಿದ್ದಾರೆ. ಅದರಲ್ಲಿ ಸರ್ ಅರೆ ಹುಚ್ಚಾಗಿರೋಂಥ ಪ್ರತಾಪ್ ಸಿಂಹ ಅವರು ಸರ್ ಯಾವಾಗಲೂ ಸರ್, ಏನಕ್ಕಂದ್ರೆ ಅವ್ರಿಗೆ already R D P R minister ಅಲ್ಲಿ ಸರ್ ದೇಶದಲ್ಲಿ ನಂಬರ್ ಒನ್ ಮುಖ್ಯಮಂತ್ರಿ ಆಗಿದ್ದಾರೆ. ಅದರಿಂದ ಸರ್ ಅಂತ ನಾಯಕನಾದ್ರೂ ಸರ್ ಅಂತ ಬಗ್ಗೆ ಮಾತಾಡ್ಕೊಂಡು ಅಟ್ಲೀಸ್ಟ್ ನಾನು ರಾಜಕಾರಣದಲ್ಲಿ ಬದುಕಿದ್ದೀನಿ ಇನ್ನೂ ಅನ್ನೋ ತೋರ್ಸೋದಕ್ಕೆ ಜೀವಂತವಾಗಿದ್ದೀನಿ ಅನ್ನೋದಕ್ಕೋಸ್ಕರ ಸರ್ ಈ ತರ ಹೇಳಿಕೆಗಳನ್ನ ಕೊಟ್ಕೊಂಡು ಬರ್ತಾ ಇದೆ ಸರ್ ಇವರೆಲ್ಲ. ಸರ್, ಆಲ್ರೆಡಿ ಪ್ರತಾಪ್ ಸಿಂಹ ಅವ್ರಿಗೆ ಸೀಮಿತನೇ ಇಲ್ಲ ಸರ್. ಬಾಯಿ ಮೇಲೆ ಆಗಿರ್ಬೋದು, ಅವ್ರಿಗೆ ಅವ್ರ ಬಾಡಿ ಲಾರು ಸರ್ ಅವ್ರು ಸೀಮಿತ ಕಳ್ಕೊಂಡಿದ್ದಾರೆ ಆಲ್ರೆಡಿ ಮಾನಸಿಕವಾಗಿ ಸರ್. ಯಾವಾಗ ಅವ್ರಿಗೆ ಎಂ ಪಿ ಟಿ ಕೈ ತಪ್ಪಿತು ಸರ್, ಅವಾಗಲೇ ಸರ್ ಅವರು ಅರೆ ಹುಚ್ಚ ಆಗ್ಬಿಟ್ರು ಸರ್ ಅವರು ಪ್ರತಾಪ್ ಸಿಂಹ ಅವರು. ಅದರಿಂದ ಏನಾಗಿ ಸರ್, ಮಾನಸಿಕ ಅಸ್ವಸ್ಥವಾಗಿ ಅವರು ಸರ್ ಎಲ್ಲಾ ಇಲ್ಲ ಸಲದ ನಮ್ಮ ಕಾಂಗ್ರೆಸ್ ನಾಯಕರ ಬಗ್ಗೆ ಕಡಕ್ ತುಂಬಾ ಕಡ ಮಟ್ಟದಲ್ಲಿ ಅವ್ರು ಹೇಳಿಕೆ ಕೊಟ್ಕೊಂಡು ಸರ್, ನಾನು ಇನ್ನೂ ರಾಜಕೀಯದಲ್ಲಿ ಬದುಕಿದ್ದೀನಿ ಅನ್ನೋದನ್ನ, ಅವರು ಸತ್ತಿಲ್ಲ ಅನ್ನೋ ಕಾರಣಕ್ಕೋಸ್ ಬದುಕಿದ್ದೀನಿ ಅನ್ನೋ ತೋರ್ಸೋದಕ್ಕೋಸ್ಕರ ಹೇಳಿಕೆ ಕೊಟ್ಕೊಂಡು ಇನ್ನೂ ಇವತ್ತುವರೆಗೂ ಮಾಧ್ಯಮದ ಮುಂದೆ ಬರ್ತಾ ಇದ್ದಾರೆ ಸರ್ ಅವರು. ಸರ್, ನಾವು ಹೇಳ್ತೀವಿ ಸರ್, ಇವತ್ತು ಏನು ನಾವು ಇವತ್ತು ಬೆಳಗ್ಗೆನೂ ಸರ್ ನಾವು ನೂರಾರು ಜ ಕಾರ್ಯಕರ್ತರುಗಳು ಇವತ್ತು ಪ್ರತಿಭಟನೆ ಮಾಡಿದ್ವಿ ಸರ್. ಮುಂದೊಂದು ದಿನ ಇದೇ ಥರ ಅತಿರೇಕಕ್ಕೆ ಏರಿದ್ರೆ ಸರ್ ಪ್ರತಾಪ್ ಸಿಂಹ ಅವರು ಸರ್, ನಾವು ಸಾವಿರಾರು ಸಂಖ್ಯೆಗಳಿಗೆ ನಾವು ಏನು ಇವತ್ತು ಪ್ರಿಯಾಂಕ ಖರ್ಗೆ ಅಭಿಮಾನಿಗಳಿದ್ದೀವಿ ಸರ್, ಎಲ್ಲ ಮನೆ ಮುಂದೆ ಸೇರಿ ಅವ್ರಿಗೆ ಮುತ್ತಿಗೆ ಹಾಕ್ತೀವಿ ಸರ್. ಇಲ್ಲ ಒಂದಿನ ನಾವು ಅವ್ರನ್ನ ಬಹಿಷ್ಕಾರ ಮಾಡಲೇಬೇಕು ಅಂತ ಸರ್ ನಾವು ಪ್ರತಿಭಟನೆ ಮಾಡುತ್ತೀವಿ. ಮುಂದಿನ ದಿನದಲ್ಲಿ ಉಗ್ರ ಪ್ರತಿಭಟನೆ ಮಾಡ್ತೀವಿ ಸರ್ ನಾವು ಅದನ್ನು. ಸರ್, ಇವತ್ತು ಎಷ್ಟೋ ರಾಜಕಾರಣಿಗಳು ಬಂದಿದ್ದಾರೆ ಸರ್. ಇವತ್ತು ನಮ್ಮ ಮೈಸೂರಲ್ಲಿ ತುಂಬಾ ಜನ ರಾಜಕಾರಣಿಗಳು ಮಾದರಿಯಾಗಿದ್ದಾರೆ ಸರ್. ಇವತ್ತು ನಮ್ಮ ಮಹಾರಾಜ ತಗೊಳ್ಳಿ ಸರ್, ಇವತ್ತು ಸಹ ಅವರು ಪ್ರೆಸೆಂಟ್ ಎಂ ಪಿ ಆಗಿದ್ದಾರೆ. ಇವತ್ತು ಅವರು ಬಿಜೆಪಿ ಇದ್ದಾರೆ ಸರ್, ಅವರು ತೂಕವಾಗಿದ್ದಾರೆ. ಇವತ್ತು ಒಬ್ಬ ರಾಜರಿಗೆ ಈಗ ರಾಜಕಾರಣಿಗೆ ತುಂಬಾ ಮಾದರಿಯಾಗಿದೆ. ಇವತ್ತು ಅಂಥವ್ರನ್ನ ನೋಡೋಕೆ ಯುವಕರು ಮುಂದೆ ಬರಬೇಕಂತ ತುಂಬಾ ಜನ ಇದ್ದಾರೆ. ಈಗ ನಮ್ಮಲ್ಲೂ ಅಷ್ಟೇ ಸರ್, ಈಗ ನಮ್ಮ ಪ್ರಿಯಾಂಕ ಖರ್ಗೆ ಅವರು ತಗೊಂಡ್ರೆ ಇಡೀ ರಾಜ್ಯದಲ್ಲಿ ಅವ್ರನ್ನ ಎಷ್ಟೋ ಜನ ನಮ್ಮ ಮಾದರಿಯಾಗಿ ತಗೊಂಡಿದ್ದಾರೆ. ಇವತ್ತು ಇಡೀ ದೇಶದಲ್ಲೇ ಸರ್ ಅವರು ಏ ಅನ್ನೋ ಇದರಲ್ಲಿ ಪ್ರಭಾವಿ ವ್ಯಕ್ತಿಗಳಲ್ಲಿ ಒಂಬತ್ತು ಜನ ವ್ಯಕ್ತಿಗಳಲ್ಲಿ ಅವರು ಒಬ್ರು ಇದ್ದಾರೆ ಸರ್. ಈಗ ನಮ್ಮ ಸಂತೋಷ್ ಲಾಡ್ ಸಾಹೇಬ್ರು ಇರ್ಬೋದು, ಅವರು ಸಹ ತುಂಬಾನೇ ಆಕ್ಟಿವ್ ಆಗಿದ್ದಾರೆ, ಯುವಕರುಗಳಿಗೆ ತುಂಬಾ ಸ್ಫೂರ್ತಿಯಾಗಿದ್ದಾರೆ. ಅಂತ ರಾಜಕಾರಣಿ ಮಧ್ಯೆ ಸರ್ ಈ ಅಸಹ್ಯವಾಗಿ ಒಳ ಅದೇನಂತಾರೆ ಕಳೆ ಅಂತಾರಲ್ಲ ಸರ್, ಕೆಟ್ಟ ಕಳೆ ತರ ಉಟ್ಕೊಂಡ್ಬಿಟ್ಟಿದೆ ಸರ್ ಈ ಪ್ರತಾಪ್ ಸಿಂಹ ಅಂತವ್ರನ್ನ. ಈ ಕೆಟ್ಟ ಕಳೆನ ಕಿತ್ತಾಕೋದಕ್ಕೆ ನಾವು ಮುಂದಿನ ದಿನ ದಿನ ನಮ್ಮ ಇಡೀ ಕಾಂಗ್ರೆಸ್ ಕಾರ್ಯಕರ್ತರುಗಳು ಸರ್ ಒಗ್ಗೂಟಿ ಅವ್ರನ್ನ ಒಂದು ಕಳೆ ದಿನ ಒಂದಲ್ಲ ಒಂದಿನ ಮುಂದಿನ ಕಿತ್ತಾಕ್ತೀವಿ ಸರ್ ನಾವು ಕಾರ್ಯಕರ್ತರು. ಸರ್, ರೋಡ್ ಮಾಡಾಗ ತಗೊಳಕ್ಕೆ ಸರ್ ತುಂಬಾ ರಾಜಕಾರಣಿಗಳು ಸರ್. ಇವಾಗ ಎಲ್ಲ ಪಕ್ಷದಲ್ಲಿ ರಾಜಕಾರಣಿಗಳಿದ್ದಾರೆ ಸರ್. ಈಗ ನಮ್ಮಲ್ಲಿ ಸರ್ ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು, ನಮ್ಮಲ್ಲಿ ಡಿ ಕೆ ಸಾಹೇಬ್ರು ಇರ್ಬೋದು, ಇಲ್ಲ ಖರ್ಗೆ ಸಾಹೇಬ್ರು ಇರ್ಬೋದು, ಇಲ್ಲ ಮುಂದೆ ನಾವು ಸರ್ ದೇವೇಗೌಡರು ಅಂತವ್ರು ಇದ್ದಾರೆ ಸರ್, ಯಡಿಯೂರಪ್ಪನಂತವ್ರು ಇರ್ಬೋದು. ಅಂತೆಲ್ಲ ಲೋಡ್ ಮಾಡಿ ರಾಜಕಾರಣಿಗಳಿದ್ದಾರೆ. ಅಂತರ ಅಂತ ಹೋಲಿಕೆ ಮಾಡ್ಕೊಂತ ರಾಜಕಾರಣಿ ಇವರಲ್ಲ ಸರ್. ಹೇಳ್ತಿಲ್ಲ ಕೀಳ್ಮಟ್ಟ ರಾಜಕಾರಣಿ ಮನುಷ್ಯನಾಗಿ ಅರೆ ಹುಚ್ಚನ ಸರ್. ನಾವು ಯಾವುದೇ ರಾಜಕಾರಣಕ್ಕೆ ಅಲ್ಲ ಸರ್, ಒಬ್ಬ ನಾವು ಕಾರ್ಯಕರ್ತರಿಗೂ ಸಹ ಹೋಲಿಕೆ ಮಾಡಿದ್ರಂತ ಒಬ್ಬ ಅರೆ ಹುಚ್ಚನ ಪ್ರತಾಪ್ ಸಿಂಹರನ್ನ ಸರ್ ಹೋಲಿಕೆ ಮಾಡಿದ್ರೆ ಇದು ನಮ್ಮ ರಾಜಕಾರಣದ ವ್ಯಕ್ತಿಗಳಿಗೆ ಅವಮಾನ ಅಂತ ಹೇಳಿ ನಾವು ಹೇಳ್ತೀವಿ ಸರ್ ಈ ಮುಖಾಂತರ ಅವ್ರನ್ನ.